ನಮಸ್ಕಾರ ಪ್ರೇಕ್ಷಕರೇ, M R S ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ. ಇಂದು ಹುಬ್ಬಳ್ಳಿ ಶಹರದಲ್ಲಿ ವಿವಿಧ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪಂಜಾಬಿನಲ್ಲಿ ಅಮೃತ್ಸರದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಹಾಡು ಹಗಲೇ ಧ್ವಂಸ ಮಾಡಿದ ಆರೋಪಿಯನ್ನು ಗಲ್ಲು ಶಿಕ್ಷೆ ಅಥವಾ ಎನ್ಕೌಂಟರ್ ಮಾಡಬೇಕು ಮತ್ತು ವಿಜಯಪುರ ಜಿಲ್ಲೆ ಗಾಂಧಿನಗರದಲ್ಲಿ ಇಟ್ಟಿಗೆ ಭಟ್ಟಿಗೆ ಮಾಲೀಕರು ಕೂಲಿ ಕಾರ್ಮಿಕರ ಚಿತ್ರಹಿಂಸೆ ನೀಡಿರುವ ಘಟನೆಯನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಈ ಪ್ರತಿಭಟನೆಯನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭವಾದ ಮೆರವಣಿಗೆ ಕಿತ್ತೂರು ಚೆನ್ನಮ್ಮ ರಾಣಿ ಚೆನ್ನಮ್ಮ ಸರ್ಕಲ್ ವೃತ್ತದವರೆಗೆ ಹೋಗಿ ನಂತರ ತಹಶೀಲ್ದಾರ್ ಕಚೇರಿ ತಲುಪಿತು. ತಲುಪಿದ ನಂತರ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಕ್ಕೆ ಮಾನ್ಯ ತಹಶೀಲ್ದಾರ್ ಸಾಹೇಬರ ಮುಖಾಂತರ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳ ಒಕ್ಕೂಟದ ಮತ್ತು ಅದರ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಎಲ್ಲ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬಾಬಾ ಸಾಹೇಬ್ರ ಮೇಲೆ ಹಲ್ಲೆ ಆದಂತ ಆರೋಪಿನ ನ್ಯಾಯಬದ್ಧವಾಗಿ, ಕಾನೂನುಬದ್ಧವಾಗಿ ಅವನ ಶಿಕ್ಷೆ ಆಗ್ಬೇಕಂತ ಹೇಳಿ ಇವತ್ತು ಎಲ್ಲರೂ ಸೇರಿ ಇವತ್ತು ಮನವಿಯನ್ನು ಕೊಡಲು ನಾವು ಬಂದಿದ್ದೇವೆ. ಬಂಧುಗಳೇ, ಇವತ್ತು ಹಿಂದೆ ನಮ್ಮ ಎಸ್ ಸಿ ವ್ಯಕ್ತಿನೇ ಇದ್ದಾನೆ, ಆದ್ರೆ ಹಿಂದೆ ಇರುವುದು ಕುತಂತ್ರ, ಮನುವಾದಿಗಳ ಕುತಂತ್ರ ಇದೆ. ಮನುವಾದಿಗಳು ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಬಾಬಾ ಸಾಹೇಬ್ರನ್ನ ಸಂವಿಧಾನ ತೆಗೆದು ಹಾಕಿ ತಮ್ಮ ಒಂದು ಮನುವಾದ ಸಂವಿಧಾನ, ಮನುವಾದ ಸಂವಿಧಾನ ಎಂತದಪ್ಪ ಅಂದ್ರೆ ಅದು ಬಾಬಾ ಸಾಹೇಬ್ರ ಸಂವಿಧಾನ ಓದಬಾರ್ದಂತೆ, ವಿದ್ಯೆಯನ್ನ ಕಲಿಯಬಾರ್ದಂತೆ, ಯಾರು ವೇದವನ್ನು ಓದ್ತಾರೆ ಅವರು ಮಾತ್ರ ಚುನಾವಣೆ ನಿಲ್ಬೇಕಂತೆ, ನಾವು ಹಿಂದೂಗಳಂತ ಹೇಳ್ಕೊಳ್ಬೇಕಂತೆ. ಹಿಂದೂಗಳಲ್ಲಿ ನಾ ಹೇಳ್ಕೊಳಕ್ ನಂಗೆ ಇಷ್ಟಪಟ್ಟರು ಅಲ್ಲಿ ವರ್ಣಾಶ್ರಮ ವ್ಯವಸ್ಥೆ ಒಂದು ನಿರ್ಮಾಣ ಮಾಡಿದ್ದಾರೆ ವೇದದಲ್ಲಿ. ಏನಪ್ಪಾ, ಬ್ರಾಹ್ಮಣ ಅಷ್ಟು ಶ್ರೇಷ್ಠ, ಆಮೇಲೆ ಒ ಬಿ ಸಿಗಳು ಅವರು ಏನೋ ಬುಜುದಿಂದ ಹುಟ್ಟಿದ್ದಾರೆ, ಹೊಟ್ಟೆಯಿಂದ ಕ್ಷತ್ರಿಯ ಹುಟ್ಟಿದಾನಂತೆ, ಕೈಯಿಂದ ಹೊಟ್ಟೆಯಿಂದ ಹಿಂದೂಗಳು ಒ ಬಿ ಸಿಗಳು ಹುಟ್ಟಿದಾರಂತೆ, ಪಾದಿಂದ ನಾವು ಶೂದ್ರೆಲ್ಲ ಹುಟ್ಟಿದೇವಂತೆ. ಇದು ವೈಜ್ಞಾನಿಕವಾಗಿ ಯಾವ್ದಾದ್ರು ಸತ್ಯ ಇದೆಯಾ? ಇವು ತಲೆಯಿಂದ, ಬಾಯಿಯಿಂದ, ಕೈಯಿಂದ, ಹೊಟ್ಟೆಯಿಂದ, ಕಾಲಿನಿಂದ ಯಾರಾದ್ರೂ ಮನುಷ್ಯ ಹುಟ್ಟಕ್ ಸಾಧ್ಯನಾ? ನಮ್ಗೆಲ್ಲ ತಂದೆ ತಾಯಿಯಿಂದ ನಾವು ಜನ್ಮ ತಕ್ಕ ಕೊಟ್ಟಿದ್ದಾರೆ. ನಮ್ ಜ- ತಂದೆ ತಾಯಿಗಳಿಂದ ನಾವು ಇವತ್ತು ನಾವು ಮನುಷ್ಯರಾಗಿ ನಾವು ಇವತ್ತು ಬ- ಸಮಾಜದಲ್ಲಿ ಬದುಕ್ತಾ ಇದ್ದೇವೆ ಅಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಸಮಾನತೆ, ಎಲ್ಲರಿಗೂ ಓಟಿನ ಅಧಿಕಾರ, ಎಲ್ಲರಿಗೂ ಶಿಕ್ಷಣ, ಎಲ್ಲರಿಗೂ ರಾಜಕೀಯ ವ್ಯವಸ್ಥೆ, ಎಲ್ಲರೂ ಸಮಾನವಾಗಿ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರಾಗಿ ಬಹಳ ಮಾಡ್ಬೇಕಂತೇಳಿ ಎಲ್ಲರಿಗೂ ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಿಗಾಗಿ ಇವತ್ತು ನಮ್ಮ ಸಂವಿಧಾನ ಕೊಡ್ತಾ ಇದೆ. ಆದ್ರೆ ಇವತ್ತು ಮನುವಾದಿಗಳು ಎಲ್ಲೋ ಊರಿಂದ ಹೊರಗಿಂದ ಬಂದಂತ ಆರ್ಯನ್ಸ್ ನಮ್ಮ ರಾಜರನ್ನ ಕೊಂದು ಇವತ್ತು ನಾವೇ ಗೋ ರಾಜರಂತ ಘೋಷಣೆ ಮಾಡಿ ನಮ್ಮ ಅನೇಕ ರೀತಿಯಿಂದ ನಮ್ಮ ಬಹುಜನರ ಮೇಲೆ ಶೋಷಣೆಯನ್ನ ಮಾಡಿ ನಮ್ಮನ್ನ ಜಾತಿ ನಾವು ಮಾಡದಂತ ಹೊಟ್ಟೆ ಪಾಡಿಗೆ ಆದಂತ ಕಸುಬುಗಳ ಮೇಲೆ ನಮ್ಮ ಜಾತಿಗಳನ್ನ ಮಾಡಿ ನಮ್ಮ ಅಣ್ಣ ತಮ್ಮರನ್ನ ಅಕ್ಕ ತಂಗಿಯರನ್ನ ಹೊಡೆದು ಹೊಡೆದು ಆಳುವಂತ ವ್ಯವಸ್ಥೆ ಇವತ್ತು ಮನುವಾದಿಗಳು ಮಾಡ್ತಾ ಇದ್ದಾರೆ. ಇವತ್ತು ನಮಗೂ ಇವತ್ತು ರೊಟ್ಟಿ ಒಗ್ದಂಗೆ ಒಗೆದು ಇವತ್ತು ಮೀಸಲಾತಿ ಅಂತ ಕೊಟ್ಟೇವೆ, ಐದು ಪರ್ಸೆಂಟ್ ಆರು ಪರ್ಸೆಂಟ್ ನೀವು ಅದ್ರ ತಿನ್ರಿ ಅಂತದ. ಆದ್ರೆ ಸಂವಿಧಾನದಲ್ಲಿ ಕೊಟ್ಟಂತ ಹಕ್ಕುಗಳು ನಮ್ಗೆ ಯಾವ ಇವತ್ತು ಇದುವರೆಗೆ ಎಪ್ಪತ್ತಾರು ವರ್ಷ ಆದ್ರೂ ಸಂವಿಧಾನ ಜಾರಿ ಆದ್ರೂ ನಮ್ಗೆ ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲಪ್ಪ ಅಂದ್ರೆ ನಮ್ಮ ಜಾತಿಗಳನ್ನಾಗಿ ಒಡೆದು ನಮ್ಮ ಏಕತೆಯಿಂದ ನಮ್ಮ ಕೂಡಲೇ ಇರ್ತಾವ ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ಕಾರ್ಮಿಕರಿಗೂ ಕೂಡ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಸಂವಿಧಾನ ಇದ್ರು ಕೂಡ ಅವ್ರ ಮೇಲೂ ಹಲ್ಲೆ ನಡೀತಾ ಇದೆ, ಅವ್ರು ಸರಿಯಾದ ಪಗಾರ ಕೊಡ್ತಾ ಇಲ್ಲ. ಈ ವ್ಯವಸ್ಥೆ ಎಲ್ಲ ತರದಿಂದ ಈ
ಈ ಮಾಲೀಕರು ಕೂಲಿ ಕಾರ್ಮಿಕರಿಗೆ ಚಿತ್ರಹಿಂಸೆ ನೀಡಿರುವ ಕೃತ್ಯ ಏನಾಗಿದೆ ಸರ? ಈಗ ಮೊನ್ನೆ ಗಣರಾಜ್ಯೋತ್ಸವ ದಿವಸ ಪಂಜಾಬ್ ಅಮೃತ್ಸರದಲ್ಲಿ ಮೂವತ್ತಡಿ ಪ್ರತಿಮೆ, ಆ ಪ್ರತಿಮೆ ಮೇಲೆ ಏಣಿ ಇಟ್ಕೊಂಡು ಮ್ಯಾಲ ಹತ್ತಿ ಸುತ್ಲಿ, ಹಾ ಏಣಿ ಇಟ್ಕೊಂಡು ಮ್ಯಾಲೆ ಹತ್ತಿ ಸುತ್ಲಿಯಿಂದ ಬಾಬಾ ಸಾಹೇಬ್ರಿಗೆ ಹಲ್ಲೆ ಮಾಡ್ಯಾನ ಸರ್ ಒಬ್ಬ ವ್ಯಕ್ತಿ. ಅದಾದ ನಂತರ ಸರ ಮುಂದೆ ಏನೈತಲ್ಲ, ಆ ಸಂವಿಧಾನ ಪುಸ್ತಕವನ್ನು ಸುಟ್ಟಾನ, ರಾಷ್ಟ್ರ ಧ್ವಜ ಸುಟ್ಟಾನ. ಇದೇನಕ್ಕೆ ಸರ, ಈಗ ದೇಶದ್ರೋಹಿ ಕೆಲಸ ಇದೆ ಅಂತ ಆರೋಪಿಗೆ ನಾವ್ ಏನ್ ಮಾಡ್ಬೇಕು, ಮೂರ್ ದಿವಸದೊಳಗ ಒಂದ ಶೂಟೌಟ್ ಮಾಡ್ಬೇಕ ಕಾನೂನು ರೀತಿಯಿಂದ, ಇಲ್ಲಾಂದ್ರೆ ಒಂದ್ ಗಲ್ಲು ಶಿಕ್ಷೆ ಆಗ್ಬೇಕ. ಅವನು ಒಳಗೆ ಇಟ್ಕೊಂಡ ಆಮೇಲೆ ಬಿಡಿಸೋದ ಇವೆಲ್ಲ ಆದ್ರ ಕಾ ಏನಕ್ಕೆ ಸರ್ ಮುಂದೆ ಇದು ಪ್ರಕರಣ ಮತ್ತೆ ಮರುಕಳಿಸ್ತಾವ. ಆ ಶಿಕ್ಷೆ ಇಮಿಡಿಯೇಟ್ಲಿ ಆತಂದ್ರೆ ಇಂಥ ಪ್ರಕರಣ ಮತ್ತೆ ಆಗಂಗಿಲ್ಲ. ಯಾರೋ ರಾಷ್ಟ್ರ ನಾಯಕರು ಇರ್ಲಿ ಇವತ್ತ ಅವ್ರಕ್ಕ ಅವ್ರದಕ್ಕೇನೈತಲ್ಲ ಸರ್ ಬಂದೋಬಸ್ತ್ ಮಾಡ್ಬೇಕು ಅನ್ನೋದು ನಮ್ದು ವಿ- ವಿಚಾರ ಐತೆ ಸರ್. ಅಂದ್ರೆ ಕ್ಯಾಮ್ರಾ ಇರ್ಬೋದ, ಇಲ್ಲ ಅಂತಂದ್ರೆ ಅಲ್ಲಿ ಪೊಲೀಸ್ ಕಾವಲು ಇರ್ಬೋದ, ಒಟ್ಟ ಯಾರ ರಾಷ್ಟ್ರ ನಾಯಕರು ಇರ್ಲಿ, ಇನ್ನೊಮ್ಮೆ ಈ ತರ ಘಟನೆ ಆಗ್ಲಾರ್ದಂಗೆ ಸರ್ಕಾರ ನೋಡ್ಕೋಬೇಕು. ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಈ ಘಟನೆ ಆಗ್ಲಾರ್ದಂಗೆ ನಾವು ನೋಡ್ಕೋಬೇಕಂತ ನಾವು ಇವತ್ತು ಮನವಿ ಕೊಡ್ತಾ ಇದೀವಿ.
ಇಡೀ ಇಂಡಿಯಾ ಒಳಗೆ ಸರ ಎಷ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿಗಳು ಅದಾವ್ರಿ, ಪ್ರತಿಯೊಂದು ಪುತ್ಥಳಿ ಮುಂದೆ ಒಂದು ಸಿ ಸಿ ಟಿವಿ ಅಳವಡಿಸಿ ಒಬ್ಬ ಪೊಲೀಸಿನ ಅವ ಇವ್ರಿಗೆ ಪಿ ಸಿಗೆ ಆಯ್ಕೆ ಮಾಡ್ಬೇಕು ಪ್ರತಿಯೊಬ್ರು. ಆ ಥರ ಇತ್ತಂದ್ರೆ ಯಾವ್ದು ಘಟನೆನೂ ಈ ಥರ ಆಗಂಗಿಲ್ಲ. ಇದು ಪದೇ ಪದೇ ಬಾಬಾ ಸಾಹೇಬ್ ಅವ್ರ ಮೇಲೆನ ಇವ್ರು ಮಾಡತ್ತಾರ ಅಂತಂದ್ರೆ ಮುಂದೆ ಬರೋ ದಿನಗಳೊಳಗೆ ನಮ್ಮ ನೆಕ್ಸ್ಟ್ ಪೀಳಿಗೆ ಏನೈತಲ್ಲ ಅವ್ರ ತಲೆ ಒಳಗನು ಬಾಬಾ ಸಾಹೇಬ್ ಅನ್ನೋದು ಅಳಗಿಸ್ಬಿಡ್ತೈತಿ. ಆಮೇಲೆ ಐದನೇ ತರಗತಿಲಿಂದ ಸಂವಿಧಾನ ಓದುವಂಥದ್ದು ಒಂದು ಸ್ಕೀಮ್ ತೆಗೀರಿ. ಸಂವಿಧಾನ ಐದನೇ ತರಗತಿಯಿಂದ ಓದಕ್ ಸ್ಟಾರ್ಟ್ ಆಗ್ಬೇಕು. ಅದೊಂದು ಮಾಡ್ರಿ. ಈ ಬಾಬಾ ಸಾಹೇಬ್ ಅಂದ್ರೆ ಏನಂತ ಅನ್ನೋದು ಪೂರಾ ಇಂಡಿಯಾ ಗೊತ್ತಾಗ್ತೈತಿ. ಇದು ನಮ್ಮ ಮ- ನಮ್ಮ ನಮ್ಮ ಕಡೆ ಇರುವಂತ ವ್ಯಕ್ತಿದ ತಲಿ ಒಳಗ ಮೈಂಡ್ ವಾಶ್ ಮಾಡಿ ಬಾಬಾ ಸಾಹೇಬರ ಪುತ್ಥಳಿಗೆ ಹೋಗಿ ನೀ ಈ ತರ ಮಾಡಂತ ಹೇಳ್ಕೊಟ್ರ ಮೇಲೆ ತಕ್ಷಣ ಕಾನೂನು ಕ್ರಮ ತಗೋಬೇಕು ಸರ್.
ಮಾತಾಡ್ತೀರಿ, ಮಾತಾಡ್ಕೊಡ್ರಿ, ಮಾತಾಡ್ರಿ.
ಅವ್ರು
ನೀವು ಯಾರ ಮಾತು ಮಾತಾಡ್ತೀರಿ ಮಾತಾಡಿ.
ಒಂದು ಅಕ್ರಮ ನಡೀತಾ ಇದೆ. ದಯವಿಟ್ಟು ಇದನ್ನ ತಾವು ತಹಶೀಲ್ದಾರ್ ಸಾಹೇಬರು ಗಮನಕ್ಕೆ ತಗೊಂಡು ಈ ರೀತಿ ನಮ್ಮ ದೇಶದಲ್ಲಿ ನಡೆಯದಂತೆ ಇದನ್ನ ಕ್ರಮ ತಗೊಳ್ಬೇಕು. ಮತ್ತು ಆ ಮಾಡಿದಂಥ ಆ ವ್ಯಕ್ತಿಗೆ ಆ, ಆದಷ್ಟು ಬೇಗ ಗಲ್ಲು ಶಿಕ್ಷೆ ಆಗ್ಬೇಕು, ಇಲ್ಲ ಗಡೀಪಾರು ಮಾಡಬೇಕು. ಈ ರೀತಿ ಸಂವಿಧಾನ ಶಿಲ್ಪಿ ಮೇಲೆ ಅನ್ಯಾಯ ಅಕ್ರಮ ಮಾಡೋಂಥದ್ದು ಅವಶ್ಯಕತೆ ಏನೈತೆ ಅವನಿಗೆ? ಅದಕ್ಕಾಗಿ ನಾವು ತಹಶೀಲ್ದಾರ್ ಸಾಹೇಬರಿಗೆ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಆ ವ್ಯಕ್ತಿಗೆ ಆದಷ್ಟು ಗಲ್ ಶಿಕ್ಷೆ ಆಗ್ಬೇಕು, ಇಲ್ಲ ಅವನ ಗಡಿ ಪಾರ್ ಮಾಡ್ಬೇಕು. ಅವ ಈ ದೇಶದವಲ್ಲ, ಅದಕ್ಕಾಗಿ ಪಿತಾಮಹನಿಗೆ ಆ ರೀತಿ ಅನ್ಯಾಯ ಮಾಡೋದು ನಾವು ಒಂದೆರಡು ಮಾತುಗಳನ್ನ ಹೇಳೋದು.
ಸರ್, ಇನ್ನೊಂದು ವಿಷಯ ಇಲ್ಲ, ಬಿಜಾಪುರ ಜಿಲ್ಲೆ ಒಳಗೆ ಸರ್ ಗಾಂಧಿನಗರ ಇಟ್ಟಿಗೆ ಬಟ್ಟಿ ಮಾಲೀಕರು ಏನ್ ಮಾಡ್ಯಾರ, ಕೂಲಿ ಕಾರ್ಮಿಕರಿಗೆ ಆ ಅದೇನ್ ಸರ ಅವ್ರು ಒಂದು ಸಂಕ್ರಾಂತಿ ಊರಿಗೆ ಹೋಗಿದ್ರ, ಊರಿಗೆ ಹೋಗಿ ಬರೋದೊಂದು ಮೂರು ದಿವಸ ಲೇಟ್ ಆಗಿದ್ದಕ್ಕೆ ಭಾಳ ಚಿತ್ರ ಹಿಂಸೆಯನ್ನು ಮಾಡ್ಯಾರ ಸರ್. ಅವ್ರು ಭಾಳ ಹೊಡೆದಾರ. ಅದು ಮಾತ್ರ ಅವ್ರಿಗೆ ಏನೈತಲ್ಲ ಸರ್, ಒಳಗೆ ವಿಭೂತಿ ಕೊಟ್ಟು ಸಿಕ್ಕಾರ ಅವ್ರಿಗೆ ಕಾನೂನು ಕ್ರಮ ಹೆಂಗಾಗ್ಬೇಕಂದ್ರೆ ನೆಕ್ಸ್ಟ್ ಬೇರೆಯವ್ರು ಮಾಡ್ಬಾರ್ದು ಈ ಥರ, ಆ ಥರ ಕಾನೂನು ಸ್ವಲ್ಪ ಶಿಕ್ಷೆ ಆಗ್ಬೇಕು.
ಒಂದು.
यहाँ पे ज्ञापन देने आए हैं। तो ये पहली बार नहीं हुआ है, इससे पहले भी नौ अगस्त दो हज़ार अठारह को दिल्ली के जंतर मंतर में बाबा साहेब का पुतला जलाया गया, संविधान जलाया गया है ना। तो ये बार बार हो, हो रहा है। तो ये पता कीजिए, सरकार की जिम्मेदारी है कि आखिर कर कौन रहा है। बाबा साहेब ने संविधान लिखा और हम सबको अधिकार दिया, तो अधिकार दिया तो मनुवादी लोगों को जलन हो रही है कि हमको अधिकार क्यों मिल रहा है, हम आज उनके बराबर क्यों बैठ रहे हैं। इस देश में बाबा साहेब के अलावा किसी की मूर्ति नहीं तोड़ी जाती है, तो ये इलीगल है ना। जिसने कानून बनाया उसी का उसी की मूर्ति तोड़ी जा रही है इस देश में। तो इसीलिए हम सरकार से मांग कर रहे हैं कि ये सब जो हो रहा है इसको यहीं पे रोका जाए, नहीं तो हम बाबा साहेब के बच्चे हैं, अब हम रुकने वाले नहीं हैं। हम भीमा कोरेगांव का जो युद्ध हुआ था उसके रचने वाले संतान हैं। तो आगे ऐसी घटनाएं ना हो, इसीलिए हम आंदोलन करेंगे और आंदोलन करके अपने लोगों को जागृत भी करेंगे। तो आप लोगों की जिम्मेदारी बनती है, चाहे वो केंद्र सरकार हो चाहे वो राज्य सरकार हो, कि इसकी जानकारी ले। भले ही वो हाथ जलाने वाला इंसान जो था वो हमारे लोगों का हाथ था, लेकिन इसके पीछे मनुवादी लोगों का साजिश है। क्योंकि ये जो सरकार है, ये सरकार बताती नहीं है कि संविधान में लिखा क्या है, संविधान में लिखा क्या है, क्योंकि संविधान हमको हक अधिकार देता है और ये लोगों को जानकारी नहीं है। संविधान हमें पढ़ाया नहीं जाता स्कूल कॉलेज में, इस वजह से लोगों को गलत जानकारी होती है और गलत जानकारी होती है तो बाबा साहेब के विरोध में उनकी मूर्तियां फोड़ते हैं, कभी संविधान जलाया जाता है। ऐसा किसी दुनिया में नहीं होता है कि जिसने संविधान बनाया उसकी मूर्ति तोड़ी जाती है, लेकिन भारत में ही ऐसा होता है क्योंकि इस देश को मनुवादी लोगों ने गुलाम बना के रखा था और बाबा साहेब के संविधान से हमको आज़ादी मिला, हमको अधिकार मिला। इसीलिए ये लोग फिर से हिंदू राष्ट्र लाने की बात कर रहे हैं। हिंदू राष्ट्र आएगा तो ये देश फिर से गुलाम राष्ट्र हो जाएगा। गुलाम राष्ट्र किसका? जिसने जाति व्यवस्था बनाई, जिसने वर्ण व्यवस्था बनाई, जिसने धर्म के नाम पे हम लोगों को बांटा, जाति के नाम पे हम लोगों को बांटा, मतलब हम लोगों को फिर से गुलाम बनाने के लिए इस देश में फिर- फिर से हिंदू राष्ट्र की बात की जा रही है। भारत में पहले से बा- बाबा साहेब का संविधान है, लेकिन फिर भी इस देश में दूसरा संविधान बनाने की बात हो रही है। इसका मतलब ये देशद्रोह का मामला है, ये देशद्रोह का मामला है। इसीलिए हम बाबा साहेब के बच्चे अब जागृत हो चुके हैं और आगे जाकर ऐसी ऐसी घटनाएं ना हो, इसके लिए सरकार को उचित से उचित कदम उठानी होगी और जो भी कार्रवाई, जो भी इसके पीछे लोग हैं, उन लोगों को कड़ी कार्रवाई और सजा की हम मांग करते हैं।
ಇಪ್ಪತ್ತು ವರ್ಷ ಜೈಲ ಗೊತ್ತಾಗ್ತದೆ.
ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
सर, जैसे अभी हम यहाँ पे ज्ञापन देने आए हैं तो ये
ಅಂಬೇಡ್ಕರ್ ಮಾತಂಗ ಸೇವಾ ಸಂಘ ಏನು ಇವತ್ತು ಮನವಿ ಕೊಟ್ಟಿದ್ದೀರಿ, ಎರಡು ವಿಷಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಿ. ಒಂದು, ಪಂಜಾಬ್ನಲ್ಲಿ ಆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಅವರು ಅವಮಾನ ಮಾಡಿದ್ದು. ಆನಂತರ ಬಿಜಾಪುರ, ಬಾಗಲಕೋಟೆ ಜಿಲ್ಲೆಯಲ್ಲಿ ಆದಂಥ ಕಾರ್ಮಿಕರಿಗೆ ಆ, ಆ, ತೊಂದರೆ ಆದದ್ದನ್ನು, ಹಾನಿ ಆದದ್ದರ ಬಗ್ಗೆ ಖಂಡನೆ ಮಾಡಿ ನಾನು ಮನವಿ ಕೊಟ್ಟಿದ್ದೆ. ಇದೇನು ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ತಲುಪುವಂಥ ವ್ಯವಸ್ಥೆಗಳನ್ನು ಆದಷ್ಟು ಬೇಗ ಮಾಡ್ತೀನಿ ಅಂತ ಈ ಮನವಿ ಹೇಳ್ತೇನೆ. ಧನ್ಯವಾದಗಳು.